ಅವನಿಗೆ
ಬಂದಿದ್ದೀರಾ, ಒಳ್ಳೆ ವಾತಾವರಣ ಇದೆ. ಆದ್ರೆ ಕರ್ನಾಟಕದಲ್ಲಿ ಮಾತ್ರ ಬೇರೆ ರೀತಿ ಇದೆ.
ಕರ್ನಾಟಕನು ತುಂಬಾ ಒಳ್ಳೆ ರೀತಿಯಲ್ಲಿದೆ. ಕರ್ನಾ ಕರ್ನಾಟಕದಲ್ಲಿ ರಾಜಕೀಯನೂ ಟೋಟಲ್ ಆಗಿ ಕ್ಲೀನಿಂಗ್ ಆಗ್ತಾ ಇದೆ ಒಂದ್ ಕಡೆಯಿಂದ.
ರಾಜಕೀಯದಲ್ಲಿ.
ಜನಗಳ ಮನಸ್ಸಲ್ಲಿ ಕರ್ನಾಟಕ ರಾಜ್ಯದಲ್ಲಿ ಪರ್ಮನೆಂಟ್ ಆಗಿ ಭಾರತೀಯ ಜನತಾ ಪಾರ್ಟಿಯನ್ನೇ ಎನ್ ಡಿ ಎ ಸರ್ಕಾರನೇ ಇರ್ಬೇಕಂತ ಹೇಳಿ ಜನ ತೀರ್ಮಾನ ಮಾಡಿದ್ದಾರೆ. ಯಾಕಂದ್ರೆ ಇತ್ತೀಚಿನ ದಿನಗಳಲ್ಲಿ ನಡೀತಾ ಇರ್ತಕ್ಕಂತ ಅನೇಕ ಸನ್ನಿವೇಶಗಳನ್ನ, ಸಂದರ್ಭಗಳನ್ನ ನೋಡಿದಂತ ಸಂದರ್ಭದಲ್ಲಿ ಗಂಗೆ ಎಷ್ಟೇ ಪವಿತ್ರವಾದಂತ ಆರ್ ಎಸ್ ಎಸ್ ಅನ್ನ ಅದ್ರ ಬಗ್ಗೆ ಅವಮಾನ ಮಾಡ್ತಾ ಇರ್ತಕ್ಕಂಥದ್ದು, ಅವಹೇಳನಕಾರಿಯಾಗಿ ಮಾತಾಡ್ತಾ ಇರ್ತಕ್ಕಂಥದ್ದು ಪ್ರಿಯಾಂಕ್ ಖರ್ಗೆ ಇರ್ಬೋದು, ಸಂತೋಷ್ ಲಾಡ್ ಇರ್ಬೋದು, ಆ ಪ್ರದೀಪ್ ಹುಚ್ಚ ವೆಂಕಟ್ ಇರ್ಬೋದು, ಅದೇ ರೀತಿಯಲ್ಲಿ ಅನೇಕ ಜನ ಬಿ ಕೆ ಹರಿಪ್ರಸಾದ್ ಅವ್ರು ಇರ್ಬೋದು, ಇವರೆಲ್ಲ ಒಳ್ಳೆ ಡಾಬರ್ಮನ್ ನಾಯಿಗಳ ತರ ಮಾತಾಡ್ತಾ ಇರ್ತಕ್ಕಂಥದ್ದು ನೋಡಿದಿರಿ ನಾನು. ಅದಕ್ಕೋಸ್ಕರ ನಾನು ಅವ್ರಿಗೆ ಹೇಳೋದಿಷ್ಟೇ, ನೀವೇನಾದ್ರೂ ಸಂಘದ ಬಗ್ಗೆ ಡೌಟ್ ಬಿದ್ರೆ ನಿಮ್ಮ ಜನ್ಮ ಕೊಟ್ಟವ್ರ ಬಗ್ಗೆನೇ ಡೌಟ್ ಬಿದ್ದಷ್ಟೇ, ಇನ್ನೇನು ಬೇರೆ ಏನು ಹೇಳಕ್ಕಾಗಲ್ಲ. ಈ ಗಂಗೆ ಅಷ್ಟೇ ಪವಿತ್ರವಾದಂತ ಸ್ವಯಂ ಸೇವಕ ಸಂಘದ ನೂರರ ಸಂಭ್ರಮದಲ್ಲಿ ವಿಜಯದಶಮಿ ಎಂದು ಏನು ನಾವು ಪಥಸಂಚಲನ ಮಾಡ್ತಂತ ಸಂದರ್ಭದಲ್ಲಿ ಅನೇಕ ಕಡೆ ಅಡೆತಡೆಗಳನ್ನ ಅಡ್ತಾ ಇರ್ತಕ್ಕಂಥದ್ದು ಸಿದ್ದರಾಮಯ್ಯನವರ ಸರ್ಕಾರ. ಇವತ್ತು ಪ್ರಿಯಾಂಕ್ ಖರ್ಗೆ ಅವರು ಹೇಳಿದ್ದಾರೆ, ಆರ್ ಎಸ್ ಎಸ್ ನ ರಿಜಿಸ್ಟ್ರೇಷನ್ ಆಗಿರ್ತಕ್ಕಂಥ ಕಾಪಿ ನನಗೆ ನೋಡ್ಸ್ಬಿಡಿ ಅಂತ. ಆರ್ ಎಸ್ ಎಸ್ ಬಗ್ಗೆ ಇಡೀ ಪ್ರಪಂಚದಲ್ಲಿ ಎಲ್ಲರಿಗೂ ಗೊತ್ತು, ನೆಹರೂಗೂ ಗೊತ್ತು, ಇಂದಿರಾ ಗಾಂಧಿಗೂ ಗೊತ್ತು, ರಾಜೀವ್ ಗಾಂಧಿಗೂ ಗೊತ್ತು, ನಿಮ್ ತಂದೆಗೂ ಗೊತ್ತು. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಚುನಾವಣೆಗೆ ನಿಂತಂತ ಸಂದರ್ಭದಲ್ಲಿ ಜನಸಂಘದವರು ಏನೋ ಅವತ್ತು ಅಂಬೇಡ್ಕರ್ ಜೊತೆಲಿ ನಿಂತು ಕಾಂಗ್ರೆಸ್ ವಿರುದ್ಧವಾಗಿ ಅಂಬೇಡ್ಕರ್ ಚುನಾವಣೆಗೆ ನಿಂತಂತ ಸಂದರ್ಭದಲ್ಲಿ ಗೆಲ್ಸಿರ್ತಕ್ಕಂಥ ಕೀರ್ತಿ ಜನಸಂಘದವ್ರಿಗೆ ಸೇರ್ಬೇಕು. ಆಗಿರ್ತಕ್ಕಂಥ ಸಂದರ್ಭದಲ್ಲಿ ನಿಮ್ಮ ರಿಜಿಸ್ಟ್ರೇಷನ್ ನೋಡ್ಸಿ ಅಂತ ಹೇಳ್ತಾರೆ. ರೇ ಪ್ರಿಯಾಂಕ್ ಖರ್ಗೆ ಅವರೇ, ಹರಿಪ್ರಸಾದ್ ಅವರೇ, ನಿಮ್ಮ ಕಾಂಗ್ರೆಸ್ ಅಂತ ಏನ್ ನೀವ್ ಹೆಸರಿಟ್ಕೊಂಡಿದ್ದೀರಿ, ಅದು ಈ ಸ್ವತಂತ್ರಕ್ಕೋಸ್ಕರ ಹೋರಾಟ ಮಾಡಿದಂತ ಮಹಾನುಭಾವರು ಸ್ವತಂತ್ರ ಹೋರಾಟ ಕಟ್ಕೊಂಡಿರ್ತಕ್ಕಂತ ಒಂದು ಹೆಸರು. ಅದನ್ನ ನೀವು ರಾಜಕೀಯ ಪಕ್ಷವಾಗಿ ಇದ್ ಮಾಡ್ಕೊಂಡು ನಮಗ್ ರಿಜಿಸ್ಟ್ರೇಷನ್ ಆಗಿದೆ ಅಂತ ಹೇಳ್ತೀರಲ್ಲ, ಒರಿಜಿನಲ್ ರಿಜಿಸ್ಟ್ರೇಷನ್ ಏನು ಅಂತ ಹೇಳ್ಬಿಟ್ಟು ಒಂದ್ಸಲಿ ನೋಡಿ. ಇವತ್ತು ನಿಮ್ ತಂದೆದು ಡೆತ್ ಬರ್ತ್ ಸರ್ಟಿಫಿಕೇಟ್ ಇದೆಯಾ? ನಿಮ್ಮದ್ ಬರ್ತ್ ಸರ್ಟಿಫಿಕೇಟ್ ಇದೆಯಾ? ಹೋಗ್ಲಿ, ನಿಮ್ ತಾತ ಮುತ್ತಾತದ ಬರ್ತ್ ಸರ್ಟಿಫಿಕೇಟ್ ಇದೆಯಾ? ನಿಮ್ ಮುತ್ತಾತದು ನಿಮ್ ತಾತದು ಬರ್ತ್ ಸರ್ಟಿಫಿಕೇಟ್ ಇಲ್ಲ ಅಂದ್ರೆ ನಿಮ್ ತಂದೆಗೆ ನಿಮ್ ಮುತ್ತಾತವರು ಅಪ್ಪ ಅಲ್ವಾ? ಅದಕ್ಕೋಸ್ಕರ ನಾನ್ ನಿಮ್ಗೆ ಕೇಳೋದಿಷ್ಟೇ, ಯಾವ ರೀತಿ ನಿಮ್ ತಂದೆಯವ್ರ ತಂದೆಯವ್ರಿಗೆ ಬರ್ತ್ ಸರ್ಟಿಫಿಕೇಟ್ ಇಲ್ವೋ ಅದೇ ರೀತಿಯಲ್ಲಿ ಈ ದೇಶ, ಈ ನೆಲ, ಈ ಜಲ ಪ್ರತಿಯೊಂದಕ್ಕೂ ಬರ್ತ್ ಸರ್ಟಿಫಿಕೇಟ್ ಇಲ್ಲ.
ಸಾವಿರಾರು ವರ್ಷಗಳ ಇತಿಹಾಸ ಇರ್ತಕ್ಕಂತ ಈ ನೆಲ ಜಲ ಪ್ರತಿಯೊಂದನು ನೂರಾರು ವರ್ಷಗಳ ಇತಿಹಾಸ ಇರ್ತಕ್ಕಂತ ಈ ಜನಸಂಘದ ಬಗ್ಗೆ ಡೌಟ್ ಬಿದ್ದು ಇವತ್ತು ಅದು ಇದು ಮಾಡ್ತೀನಿ ಅಂತ ಹೇಳ್ತಾ ಇದ್ದಾರೆ. ನಮ್ಮ ದಲಿತ ಸಂಘಟನೆಗಳವ್ರನ್ನ ನೀವ್ ಎತ್ಕೊಳ್ತಾ ಇದ್ದೀರಿ. ದಲಿತ ಸಂಘಟನೆಗಳವ್ರಿಗೆ ನಾನು ಕೈ ಮುಗಿದು ಕೇಳ್ಕೊಳ್ಳೋದಿಷ್ಟೇ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರಿಗೆ ಮೋಸ ಮಾಡಿರ್ತಕ್ಕಂಥದ್ದು ಇದೇ ಕಾಂಗ್ರೆಸ್ನವರು. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಮಂತ್ರಿ ಆಗಿದ್ದಂತ ಸಂದರ್ಭದಲ್ಲಿ ಅವಮಾನ ಮಾಡಿ ರಾಜೀನಾಮೆ ತಗೊಂಡಿರ್ತಕ್ಕಂಥದ್ದು ಇದೇ ಕಾಂಗ್ರೆಸ್ನವರು. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ನ ಚುನಾವಣೆಯಲ್ಲಿ ಸೋಲ್ಸಿರ್ತಕ್ಕಂಥವ್ರು ಇದೇ ಕಾಂಗ್ರೆಸ್ನವರು. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸತ್ತಂತ ಸಂದರ್ಭದಲ್ಲಿ ಅವರ ಅಂತ್ಯ ಸಂಸ್ಕಾರ ಮಾಡೋದಕ್ಕೆ ಡೆಲ್ಲಿಯಲ್ಲಿ ಆರಡಿಕ್ ಮೂರಡಿಕ್ ಜಾಗ ಕೊಡದೆ ಇರ್ತಕ್ಕಂಥವ್ರು ಇದೇ ಕಾಂಗ್ರೆಸ್ ಅವರು. ಅದಕ್ಕೋಸ್ಕರ ಈ ಕಾಂಗ್ರೆಸ್ ಅವ್ರ ಮಾತು ಕೇಳ್ಕೊಂಡು ನೀವು ಮಳ್ಳಾಗ್ಬೇಡಿ, ಯಾವುದೇ ಹಣ ಆಮಿಷ ಇದಕ್ಕೆ ನೀವು ಬಲಿ ಆಗ್ಬೇಡಿ. ಇವತ್ತು ನೀವೇನೇ ರ್ಯಾಲಿಗಳು ಮಾಡ್ತೀರಂದ್ರೆ ಅದಕ್ಕೆ ನಮ್ಮೆಲ್ಲರೂ ಸಹಮತ ಇದೆ. ನೀವು ಮಾಡ್ಕೊಳ್ಳಿ, ನೀವು ಒಂದ್ ಡೇಟ್ ತಗೊಳ್ಳಿ, ನೀವು ಮಾಡ್ಕೊಳ್ಳಿ. ನಮ್ಮಲ್ಲೇನು ವಿಜಯದಶಮಿ ಎಂದು ನೂರು ವರ್ಷಗಳಿಂದ ನಾವು ಪಥಸಂಚಲನವನ್ನ ಮಾಡ್ಕೊಂಡ್ ಬರ್ತಾ ಇದ್ದೀರಿ. ನಮ್ಮ ಸಂಘದವರನ್ನು ಪಥಸಂಚಲನ ಮಾಡ್ಲಿ, ನಮ್ ನಮ್ಮಲ್ಲಿ ಘರ್ಷಣೆಗಳನ್ನ ಮಾಡಂತ ಕೆಲಸ, ಜಾತಿ ಜಾತಿಗಳ ಮಧ್ಯೆ ವಿಷಬೀಜ ಬಿತ್ತಂತ ಕೆಲಸ ಮೊದ್ಲಿಂದನೂ ಕಾಂಗ್ರೆಸ್ ಮಾಡ್ತಾ ಇತ್ತು. ಇವತ್ತು ಮರಿಕರ್ಗೆ ಅವರು ಮಾಡ್ತಾ ಇದ್ದಾರೆ. ದಯವಿಟ್ಟು ಇದಕ್ಕೆ ನೀವು ಕಿವಿ ಕೊಡ್ಬೇಡಿ ಅಂತ ಹೇಳ್ಬಿಟ್ಟು ಹೇಳೋದ್ರ ಮುಖಾಂತರ ಮುಂದಿನ ದಿನಗಳಲ್ಲಿ ಇವತ್ತು ಕರ್ನಾಟಕದ ರಾಜ್ಯದಲ್ಲಿ ಭ್ರಷ್ಟಾಚಾರ ಏನು ತುಂಬಿ ತುಳುಕ್ತಾ ಇದೆ, ಇದನ್ನ ಮರೆಮಾಚೋದಕ್ಕೋಸ್ಕರ ಇವತ್ತು ಪಿ ಡಿ ಒಗಳಿಗೆ ಸಂಬಳ ಇಲ್ಲ, ಇವತ್ತು ಯಾರು ಸೆನ್ಸಸ್ ಮಾಡ್ತಾ ಇದ್ದಾರೆ ಅವ್ರಿಗೆ ಸಂಬಳ ಇಲ್ಲ, ಯಾರು B M T C bus K S R T C ಬಸ್ಸುಗಳನ್ನ ಓಡಿಸ್ತಾ ಇದ್ರೆ ಅವ್ರಿಗೆ ಸಂಬಳ ಇಲ್ಲ. ಇವತ್ತು ಇರ್ತಕ್ಕಂಥ S C P T S P ಹಣವನ್ನ ದಲಿತರ ಡೆವಲಪ್ಮೆಂಟ್ಗೆ ಪ್ರತಿಯೊಂದನ್ನು ಗುಳುಂ ಮಾಡಿ ಇವತ್ತು ಸಾರಾಯಿ ಅಂಗಡಿಗಳಲ್ಲಿ ವ್ಯಾಪಾರ ನಾಲ್ಕು ಪಟ್ಟು ಆಗ್ಬೇಕು, ಇಡೀ ಕರ್ನಾಟಕದ ಜನ ಮದ್ಯ ವ್ಯಸನಿಗಳಾಗ್ಬೇಕು ಅಂತ ಹೇಳಿ ಸಿದ್ದರಾಮಯ್ಯನವರ ಸರ್ಕಾರ ತೀರ್ಮಾನ ಮಾಡಿದಂತಾಗಿದೆ. ಇವತ್ತು ಟಾರ್ಗೆಟ್ ಕೊಟ್ಟಿದೆ, ನೂರು ರೂಪಾಯಿ ವ್ಯಾಪಾರ ಆಗ್ತಾ ಇದ್ರೆ ನಾನೂರು ರೂಪಾಯಿ ಆಗ್ಬೇಕು, ಹತ್ ಸಾವಿರ ಆಗ್ತಾ ಇದ್ರೆ ನಲವತ್ ಸಾವಿರ ಆಗ್ಬೇಕು ಅಂತ ಹೇಳಿ. ನಿಮ್ ಯೋಗ್ಯತೆಗೆ ಕರ್ನಾಟಕ ರಾಜ್ಯದಲ್ಲಿ ಒಂದೇ ಒಂದು ಗುಂಡಿ ಮುಚ್ಚಕ್ಕಾಗಿಲ್ಲ, ಒಂದು ಕಿಲೋಮೀಟರ್ ರಸ್ತೆ ಮಾಡಕ್ಕಾಗಿಲ್ಲ. ಇವತ್ತು ಇವತ್ತು ನಾವು ಮುಳಬಾಗಿಲು ಏನ್ ತಾಲೂಕುನು ಯಾವ ರೀತಿ ನೀವು ಅನ್ಯಾಯ ಮಾಡಿದಿರಿ, Kolara ಜಿಲ್ಲೆಗೆ ಯಾವ ರೀತಿ ಅನ್ಯಾಯ ಮಾಡಿದಿರಿ, ಬೆಂಗಳೂರಲ್ಲಿದ್ದಂತ I T B T ಕಂಪ್ನಿಗಳು, ಗೂಗಲ್ ಕಂಪ್ನಿಗಳೆಲ್ಲ ಪಕ್ಕದ ರಾಜ್ಯವಾದಂತ ಆಂಧ್ರ ಪ್ರದೇಶಕ್ಕೆ ಹೋಗ್ತಾ ಇದೆ. ನಿಮ್ ಯೋಗ್ಯತೆ ಏನಂತ ಹೇಳಿ ಇಲ್ಲೇ ಜನಕ್ಕೆ ಗೊತ್ತಾಗ್ತಾ ಇದೆ. ಅದಕ್ಕೋಸ್ಕರ ಇದನ್ನ ಮರೆಮಾಚೋದಕ್ಕೋಸ್ಕರ ಆರ್ ಎಸ್ ಎಸ್ ಅಂತ ಹೇಳ್ಬಿಟ್ಟು ಹೇಳಿ ನೀವು ಹಸ್ತ ನೀಡ್ತಿದ್ರಿ, ಇದ್ರಲ್ಲಿ ನೀವು ಸಕ್ಸಸ್ ಆಗಲ್ಲ. ನೂರಕ್ ನೂರು ಭಾಗ ನಿಮ್ಮಂತ ದಾರಿ ಹೋಕ್ರು, ಗುಳ್ಳೆ ನರಿಗಳು, ಅವರು ಇವರು ಯಾರು ನಿಮ್ಮಂತವ್ರು ಎಷ್ಟೋ ಜನ ಬಂದ್ರು ಹೋದ್ರು, ಅದ್ರ ಹತ್ರಕ್ಕೂ ಹೋಗಕ್ಕಾಗಿಲ್ಲ. ಗಂಗೆ ಅಷ್ಟೇ ಪವಿತ್ರವಾದಂತ ಆರ್ ಎಸ್ ಎಸ್ ನ ಡೌಟ್ ಬಿದ್ರೆ ನಿಮ್ಮ ಏನು ಜನ್ಮ ಇದೆ, ನಿಮ್ಮ ಹುಟ್ಟು ಇದೆ, ಅದ್ರ ಬಗ್ಗೆ ನೀವು ಡೌಟ್ ಬಿದ್ದಂಗೆ ಅಂತ ಹೇಳೋದ್ರ ಮುಖಾಂತರ ಅವ್ರಿಗೆ ಆ ಭಗವಂತ ಆ ಗಂಗಾ ಮಾತೆ ಒಳ್ಳೆ ಬುದ್ಧಿ ಕೊಡ್ಲಿ ಅಂತ ಹೇಳ್ಬಿಟ್ಟು ಹೇಳಿ ಈ ಮೂಲಕ ಆ ಗಂಗಾ ಮಾತೆಯಲ್ಲಿ ನಾನು ಪ್ರಾರ್ಥನೆ ಮಾಡ್ಕೊಂತೀನಿ.